ನೂತನವಾಗಿ ಕೋಲಾರ ಜಿಲ್ಲೆಗೆ ಬಂದಿರತಕ್ಕಂಥ ನಮ್ಮ ಎ ಸಿ ಮೈತ್ರಿ ಮೇಡಮ್ ಅವ್ರಿಗೆ ಸ್ವಾಗತವನ್ನು ಬಯಸ್ತೀನಿ ನಮ್ಮ ತಾಲೂಕಿಂದ ಹಾಗೂ ನೂತನವಾಗಿ ನಮ್ಮ ತಾಲೂಕು ಬಂದಿರತಕ್ಕಂಥ ತಾಲೂಕು ದಂಡಾಧಿಕಾರಿಗಳಾಗಿರ್ತಕ್ಕಂಥ ಸನ್ಮಾನ ಶ್ರೀ ವೆಂಕಟಚಂದ್ರಪತಿ ಅವ್ರಿಗೆ ಸ್ವಾಗತವನ್ನು ನಾನು ಬಯಸ್ತಾ ಹಾಗೂ ಕೋಚ್ ನಿರ್ದೇಶಕರು ಇತಿಶಿಗಳು ಹಾಗೂ ಜನತಾದ ಅಧ್ಯಕ್ಷರಾಗಿರ್ತಕ್ಕಂಥ ನಾಗರಾಜ್ ಸರ್ಗೆ ನಮಸ್ಕರಿಸುತ್ತಾ ಹಾಗೂ ನಮ್ಮ ಅವರಿಗೆ ನಮ್ಮ ಅವರಿಗೆ ನಮ್ಮ ಅವರಿಗೆ ಹಾಗೂ ನಮ್ಮ ಹೀರೋ ಸಾಹ್ರಾಗಿರ್ತಕ್ಕಂಥ ಸಾವೇಶ್ ಅವರಿಗೆ ಗ್ರೇಟು ದಾಹೀಲ್ರಾಗಿರ್ತಕ್ಕಂಥ ನಮ್ಮ ಬೀರಮ್ರಿಗೆ ವೇದಿಕೆ ಮುಂಭಾಗದಲ್ಲಿ ಹಾಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಪ್ರೀತಿಯ ಅಧಿಕಾರಿಗಳು ಹಾಗೂ ನನ್ನ ಪ್ರೀತಿಯ ಕುಟುಂಬದ ಅಧಿಕಾರಿಗಳು ಹಾಗೂ ಮಾಧ್ಯಮ ಮಿತ್ರರು ಹಾಗೂ ಈ ಒಂದು ಕಾರ್ಯಕ್ರಮವನ್ನು ಪರೋಕ್ಷವಾಗಿ ಪ್ರತ್ಯವಾಗಿ ತಮ್ಮ ನೋವುಗಳನ್ನು ಹೇಳ್ಕೊಳಕ್ ಬಂದಿರತಕ್ಕಂಥ ಎಲ್ಲ ನನ್ನ ಪ್ರತ್ಯಕ್ಷ ದರ್ಶಿಗಳಿಗೆ ಒಂದ್ಸುತ್ತ ಸೊ ಒಂದು ಕಳೆದ ಒಂದು ಮೀಟಿಂಗ್ ಅಲ್ಲಿ ಒಂದು ಮಾತಾಡಿದೆ ಈ ಒಂದು ಸುದಿನ ಅಂತ ಹೇಳಿದೆ ಸುದಿನ ಅಂತ ಒಂದು ಅರ್ಥ ಏನಂತ ಅಂದ್ರೆ ಈ ದಿನಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ ಅಂತ ಅರ್ಥ ಈ ಒಂದು ದಿನಕ್ಕೋಸ್ಕರ ವೇಟ್ ಮಾಡಿದೆ ಕೆಲವರು ಗೊತ್ತಾಗಿದ್ರೆ ಕೇಳಿದಾರೆ ಸುದಿನ ಅಂದ್ರೆ ಏನು ಅಂತ ಅದೇನಂದ್ರೆ ಈ ಒಂದು ದಿನಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದೆ ಅಂತ ಅರ್ಥ ಸೊ ಅದಕ್ಕೋಸ್ಕರ ಈ ದಿನ ಒಂದು ಕಾಯ್ತಾ ಇದೆ ವರ್ಷ ಆಗಿ ಎಮ್ ಎಲ್ ಎ ಕೂಡ ನಾನು ಜನ ಮೀಟ್ ಮಾಡೋಕ್ಕಾಗಿಲ್ಲ ಒಂದು ದಿನವನ್ನು ಕಾಯ್ತಾ ಇದ್ದೀವಿ ಒಂದು ಅರ್ಥ ಇವತ್ತು ದಯವಿಟ್ಟು ಎಲ್ಲ ಅಧಿಕಾರಿಗಳ ಜೊತೆ ನಮ್ಮ ಸರ್ಕಾರದ ಆದೇಶದ ಮೇರೆಗೆ ಶಾಸಕರ ಅಧ್ಯಕ್ಷ ಸ್ಥಾನದಲ್ಲಿ ಹವಲುಗಳನ್ನು ಸ್ವೀಕಾರ ಮಾಡಿ ಮುಂಬರುವ ಹದಿನೈದನೇ ತಾರೀಕು ಏನು ಸೆಷನ್ ಇದೆ ತಮಗೆ ಇಲ್ಲಿ ನ್ಯಾಯ ಸಿಗದೆ ಇದ್ದರೆ ಸರ್ಕಾರ ಮಟ್ಟಕ್ಕೆ ಏನಾದರೂ ಹೋಗುವಂಥ ಪ್ರಶ್ನೆ ಇದೆ ನಿಮ್ಮದು ಖಂಡಿತವಾಗ್ಲೂ ಇವತ್ತೇ ಸಾಯಂಕಾಲಕ್ಕೆ ಆ ಪ್ರಶ್ನೆಯನ್ನು ನಾವು ಇದು ಮಾಡಿ ನಾನು ಸರ್ಕಾರಕ್ಕೆ ಅಧಿವೇಶನ ಕಳಿಸ್ತಾ ಇದ್ದೀನಿ ಒಂದು ವೇಳೆ ಇಲ್ಲೇನಾದರೂ ನಿಮಗೆ ಪ್ರಾಬ್ಲಮ್ ಸಾಕಾಗಿಲ್ಲ ದೊಡ್ಡ ಅಂತಕ್ಕೆ ಹೋಗ್ಬೇಕು ಅದು ಅಲ್ಲೇ ಸಾಲ ಆಗಬೇಕು ಅಂತಂದರೆ ಸೊ ಅದನ್ನು ಅದನ್ನು ಕಳಿಸ್ತಾ ಇದ್ದೀನಿ ಈಗಾಗಲೇ ಒಂದು ಪ್ರಶ್ನೆ ಇವತ್ತು ಬೆಳಗ್ಗೆ ಒಂಬತ್ತು ಗಂಟೆಗೆ ನೀವು ಕಳಿಸಿದ್ವಿ ಕಳೆದ ಬಾರಿ ಏನು ನಮ್ಮ ಬಗರಕೊಮ್ಮಲ್ಲಿ ಅಲಾಟ್ಮೆಂಟ್ ಆಗಿರ್ತಕ್ಕಂಥ ಒಂದು ಲ್ಯಾಂಡ್ಗಳ ಆಕ್ರಮಣ ಮುಳುಬಾಗಲ್ ತಾಲೂಕಲ್ಲಿ ಆಗಿರ್ತಕ್ಕಂಥ ಏನು ಕಳೆದ ತಹಶೀಲ್ದಾರ ಮತ್ತು ಕೆಲವು ರಾಜಕಾರಣಿ ವ್ಯಕ್ತಿಗಳು ಸೇರಿ ಸಾವಿರಾರು ಎಕರೆ ಇರ್ತಕ್ಕಂಥ ಜಮೀನವನ್ನು ಮುಳುಭಾಗದ ತಾಲೂಕು ಜಮೀನವನ್ನ ಯಾರ್ಯಾರಿಗೆ ಹಂಚಿಕೆ ಮಾಡಿದಿರಿ ಯಾವ ಉದ್ದೇಶದಿಂದ ಹಂಚಿಕೆ ಮಾಡಿದಿರಿ ಅದರ ಮಾನದಂಡ ಏನವನ್ನ ಈಗಾಗಲೇ ಒಂಬತ್ತು ಗಂಟೆಗೆ ಸ್ಪೀಕರ್ ಅವರು ಕಳಿಸ್ಕೊಟ್ಟಿದ್ದೀನಿ ಈಗಾಗಲೇ ಮನ ಜಿಲ್ಲಾಧಿಕಾರಿ ಕೂಡ ಕಳಿಸ್ಕೊಟ್ಟಿದ್ದೀನಿ ಬಡವರಿಗೆ ಹೋಗಿರ್ತಕ್ಕಂಥ ಲ್ಯಾಂಡನ್ನು ನಾಲ್ಕು ಎಕರೆ ಮೂವತ್ತು ಗಂಟು ಗುಂಟೆಯನ್ನು ಮೀರಬಾರ್ದು ಅಂತ ಕೇಳ್ತಕ್ಕಂಥ ಸರ್ಕಾರದ ಆದೇಶವನ್ನು ಕೆಲವು ರಾಜಕಾರಣಿ ಸೇರ್ಕೊಂಡು ಕೆಲವು ತಹಸೀಲ್ದಾರ್ ಸೇರ್ಕೊಂಡು ಕೆಲವು ಅಧಿಕಾರಿಗಳು ಗ್ಯಾಂಗ್ ಕಟ್ಕೊಂಡು ಏನು ಇರ್ತಕ್ಕಂಥ ಜಮೀನನ್ನ ಮಾರಾಟ ಎರಡ್ ಸಾವಿರದ ಮುನ್ನೂರ ಮಾರಾಟ ಮಾಡಿದರೆ ಇದನ್ನ ಆದೇಶವನ್ನು ರದ್ದುಪಡಿಸಬೇಕು ಇಲ್ಲ ಅಂತಂದ್ರೆ ಉಗ್ರ ಹೋರಾಟವನ್ನು ಕೈಗೊಳ್ಳಕ್ಕೆ ಸಿದ್ಧವಾಗಿದ್ದೀನಿ ಅಂತ ಈಗಾಗಲೇ ಒಂಬತ್ತು ಗಂಟೆಗೆ ಸರ್ಕಾರಕ್ಕೆ ನಾನು ಮನವಿಯನ್ನು ಕಳಿಸಿದ್ದೀನಿ ಸೆಷನ್ ಅಲ್ಲಿ ಅದನ್ನ ರೈಸ್ ಮಾಡ್ತಾ ಇದ್ದೀನಿ ಪಾಯಿಂಟ್ ಈ ತರ ದೊಡ್ಡ ದೊಡ್ಡ ಪ್ರಶ್ನೆಗಳನ್ನ ಮತ್ತೊಮ್ಮೆ ಡಿ ಸಿ ಅವರಿಗೆ ಒಂದು ಬೆಳಗ್ಗೆ ಆದೇಶವನ್ನು ಮತ್ತು ಇದು ತಹಸೀಲ್ದಾರ್ ಕಳಿಸ್ಕೊಂಡಿದ್ದೀನಿ ಈಗಾಗಲೇ ಮುಳುವಾಗ ಸುತ್ತಮುತ್ತ ಇರತಕ್ಕಂಥ ಸರ್ಕಾರಿ ಜಮೀನುಗಳನ್ನ ಯಾವ ಉದ್ದೇಶಕ್ಕಾಗಿ ತಾವು ಹಂಚಿದಿರಿ ಯಾವ ಮಾನದಂಡ ಹಂಚಿದಿರಿ ಯಾವ ಸರ್ವೆ ನಂಬರ್ ಎಲ್ಲಲಾಗಿದೆ ಅಂತ ಐದು ವರ್ಷದಿಂದ ಪ್ರಶ್ನೆ ಕೇಳಿದಿನಿ ಮೂರು ದಿವಸ ಕಾಲ ಕೇಳಿದ್ರೆ ಅದನ್ನು ಕೂಡ ನಾನು ಸರ್ಕಾರದ ಆದೇಶದ ಮೇರೆಗೆ ನಾನು ಸೆಷನ್ ಕಳಿಸ್ತಾ ಇದ್ದೀನಿ ಸೊ ಅದರಿಂದ ನಮ್ಮ ಭೂಮಿ ನಮ್ಮ ಹಕ್ಕು ನಾವು ಕಾಪಾಡ್ತಕ್ಕಂತ ಇದು ಇದೆ ಸಾಕಷ್ಟು ರೈತರಿಗೆ ಸಾಕಷ್ಟು ಅವಾಲು ಏನ್ ನನ್ಗೆ ಕೊಟ್ಟಿದ್ದಾರೆ ಶಾಸಕರಿಗೆ ಅಂತಂದ್ರೆ ಸ್ವಾಮಿ ನಮ್ಮ ಸರ್ವೆ ನಂಬರ್ ಅನ್ನ ಬೇರೆಯವ್ರು ಮಾಡ್ಬಿಟ್ಟಿದ್ದಾರೆ ನಮ್ಮ ಸರ್ವೆ ನಂಬರ್ ಬೇರೆಯವ್ರು ಮಾಡ್ಕೊಟ್ಟಿದ್ದಾರೆ ಬರೀ ಇದೆ ನನ್ನ ಸರ್ವೆ ನಂಬರ್ ನನ್ನ ಸರ್ವೆ ನಂಬರ್ ಇದು ಏನಾಗಿದೆ ಅಂತಂದ್ರೆ ನೋಡಿ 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 ಒಂದು ವರ್ಷ ಸಾಕಾಗಿದೆ ಈ ಕಾರ್ಯಕ್ರಮಕ್ಕೆ ಅದಕ್ಕೆ ಸರ್ಕಾರವನ್ನ ಒಂದು ಮನವಿ ಮಾಡಿದೀನಿ ಬಹಿರಂಗವಾಗಿ ಚರ್ಚೆ ಮಾಡಿಕೊಂಡು ಅವಕಾಶವನ್ನು ಕೊಡಿ ಸ್ವೀಕಾರಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳಿದಕ್ಕೆ ಸರ್ಕಾರ ಆದೇಶ ಮಾಡಿಕೊಟ್ಟಿದ್ರೆ ಆದೇಶ ಮಾರಿಗೆ ಬೆಳಗ್ಗೆ ಜಿಲ್ಲಾಧಿಕಾರಿಗಳಿಗೆ ಮತ್ತು ತಾಲೂಕು ದಂಡಾಧಿಕಾರಿಗಳಿಗೆ ಒಂದು ಪ್ರಶ್ನೆ ಕೇಳಿದ್ದೀನಿ ಐದು ವರ್ಷಗಳಿಂದ ಸರ್ಕಾರಿ ಜಮೀನವನ್ನ ಮುಳಬಾಗದ ಸುತ್ತಮುತ್ತಲಿರ್ತಕ್ಕಂಥ ಸರ್ಕಾರಿ ಜಮೀನನ್ನ ಯಾರ್ಯಾರಿಗೆ ಹಂಚಿದಿರಿ ಯಾವ ಉದ್ದೇಶಕ್ಕಾಗಿ ಹಂಚಿದಿರಿ ಯಾವ ಯಾವ ಜಾತಿಗೆ ಹಂಚಿದಿರಿ ನಂಗೆ ಲೀಸ್ಟ್ ಕೊಡಿ ಅಂತ ಕೇಳಿದೀನಿ ಸೊ ಅದರಿಂದ ನನ್ನ ಹೋರಾಟವನ್ನ ಇವತ್ತಿಂದ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದೀನಿ ಭೂ ಬಳಿಗೆ ನನ್ನ ಹೋರಾಟ ಯಾರಾದ್ರೂ ಸರ್ಕಾರ ಜಮೀನವನ್ನ ಬೇರೆಯವ್ರಿಗೆ ಹೆಸರು ಮಾಡಿ ಮಾರಾಟ ಮಾಡಿದ್ರು ಪ್ರತಿ ಇಂಚಿಂಚು ಎತ್ತದ ನನ್ನ ಒಂದು ಮೇನ ಉದ್ದೇಶವಾಗಿದೆ ಇವತ್ತು ಜನಕ್ಕೋಸ್ಕರ ಏನು ನೀವು ಯಾವ ನಂಬಿಕೆ ಮೇಲೆ ಓಟ್ ಇಟ್ಟು ನನ್ನನ್ನು ಗೆಲ್ಸಿದಿರಿ ಯಾವ ಒಂದು ಇಟ್ಟು ನೀವು ಗೆಲ್ಸಿದಿರಿ ಆ ಖಂಡಿತವಾಗ್ಲೂ ನಂಬಿಕೆನ ಉಳಿಸ್ಕೊಳ್ಳಕ್ಕೆ ನಾನು ಶತಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ಇವತ್ತು ಒಬ್ಬೊಬ್ಬರಾಗಿ ತಾವು ಬಂದು ಇವತ್ತು ನಾನು ಸಾಯಂಕಾಲ ಐದು ಗಂಟೆವರೆಗೂ ಇಲ್ಲೇ ಕೂರ್ತೀನಿ ಸರ್ ಒಬ್ಬೊಬ್ಬರಾಗಿ ಬಂದು ನಿಮ್ಮ ನಿಮ್ಮ ಏನೇನು ನಿಮ್ಮ ತಮ್ಮ ತಹಿಲ್ದಾರ್ ಆಫೀಸ್ ಇರ್ಬೋದು ಡಿ ಸಿ ಆಫೀಸ್ ಇರ್ಬೋದು ನಮ್ಮ ಯು ಆಫೀಸ್ ಇರ್ಬೋದು ನಮ್ಮ ಎ ಸಿ ಆಫೀಸ್ ಇರ್ಬೋದು ಎಲ್ಲ ಡಿಪಾರ್ಟ್ಮೆಂಟ್ ಇರ್ತಾನ ಎಲ್ಲ ಡಿಪಾರ್ಟ್ಮೆಂಟ್ ಅಧಿಕಾರಿ ಕೂತಿದ್ವಿ ಸರ್ ದಯವಿಟ್ಟು ಬಂದು ಸಾಲ ಸಾಲಾಗಿ ಬಂದು ನಿಮ್ಮಲ್ಲಿ ಇರ್ತಕ್ಕಂಥ ಸಮಸ್ಯೆಯನ್ನು ನನಗೆ ಅರ್ಜಿ ಕೊಟ್ಟು ಅರ್ಜಿಗೆ ಡೇಟ್ ಹಾಕ್ಕೊಂಡು ಆ ಡೇಟ್ ಒಳಗಡೆ ನನ್ನ ಅಧಿಕಾರಿ ಕೂತಿದ್ದಾರೆ ಇಲ್ಲಿ ನಾಲ್ಕು ಜನ ಅಲ್ಲಿ ನಾಲ್ಕು ಜನ ಕೂರಿಸಿದ್ದೀನಿ ದಯವಿಟ್ಟು ಪ್ರತಿ ಅರ್ಜಿಯನ್ನು ನೀವು ಫೈಂಡ್ ಔಟ್ ಮತ್ತು ರೈಟ್ ಡೌನ್ ಮಾಡಿಕೊಡಿ ಅದು ಕಾಲಾವಕಾಶ ಕೊಡಿ ಆ ಮಿತಿಮೀರಿ ಕಾಲಾವಕಾಶದಲ್ಲಿ ಆ ಡಿಪಾರ್ಟ್ಮೆಂಟು ಆ ಒಂದು ಸಮಸ್ಯೆಯನ್ನು ಬಗೆಹರಿಬೇಕು ಒಂದು ವೇಳೆ ಸಮಸ್ಯೆ ಬಗೆಯರದೆ ಮತ್ತೆ ಅವತ್ತು ನೆಕ್ಸ್ಟ್ ಮಂತ್ ಮೀಟಿಂಗ್ನ ಹಾಕೊಂತೀವಿ ಯಾಕೆ ಅದು ಮಾಡಿಲ್ಲ ಅಂತ ಅಧಿಕಾರಿಗಳನ್ನ ಪ್ರಶ್ನೆ ಕೇಳ್ತಕ್ಕಂಥ ಕಾರ್ಯಕ್ರಮವನ್ನು ಇವತ್ತಿಂದ ಅನ್ಕೊಂಡಿದೀವಿ ಇದಕ್ಕೆ ದಯವಿಟ್ಟು ಎಲ್ಲ ಸಾರ್ವಜನಿಕರು ಸಹಕರಿಸ್ಬೇಕಂತ ಕೇಳ್ಕೊಂತ ಯಾವುದೇ ಗಲಾಟೆಗಳಿಗೆ ಅವಕಾಶ ಮಾಡಿಕೊಡದೆ ಯಾರೊಬ್ಬರು ಮಾತಾಡದೆ ದಯವಿಟ್ಟು ನಾನು ಇಲ್ಲಿ ಕೂತಿರ್ತೀನಿ ತಹೀಲ್ದಾರ್ ಇದ್ದಾರೆ ನಮ್ಮ ಎ ಸಿವರ್ ಇದಾರೆ ನಮ್ಮ ಇಒ ಇದ್ದಾರೆ ದಯವಿಟ್ಟು ನಿಮ್ಮ ಅವಾಲನ್ನು ಕೊಟ್ಟು ನಮ್ಮ ಡೇಟಾ ಕೊಡ್ತೀನಿ ಅದರ ಒಳಗಡೆ ಸಾಲು ಆಗತಕ್ಕಂಥ ಕಾರ್ಯಕ್ರಮವನ್ನು ಕಡಿಯುತ್ತು ನಾವು ಹಿಂದೆ ಬಿದ್ದು ಕೆಲಸ ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಎಲ್ಲರೂ ಸೇರಿ ಸಕ್ಸಸ್ ಅಂತ ಹೇಳ್ತಾ ಈ ಉದ್ಘಾಟನೆ ಕಾರ್ಯಕ್ರಮ ನಾನು ಮುಗಿಸ್ತಾ ಇದ್ದೀನಿ ನಮಸ್ಕಾರ